ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರೂ ಸರಿಸಾಟಿವಿಲ್ಲ.
ಹೌದು ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದೊಡೆಯ.
ಹೌದು.
ಸಕಲ ಜೀವರಾಶಿಗಳಿಗೆಲ್ಲ ಅನ್ನ ಹಾಕಿ ಸಲುವತ್ತಿರ್ತಕ್ಕಂಥ ಜಗದ್ರಕ್ಷಕ ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲನಾದ
ಹೌದು ಹೌದು.
ಕರುಣಾನಿಧಿ ಅಪಾತ ಬಾಂಧವನಾದಂತ
ಹೌದು ಹೌದು. ಯಾರಿಪ್ಪ ಅವರು?
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗೇಶ್ವರನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು. Hello hello.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವನ್ನ ಮಾಡಿ
ಮಾಡಿ
ತಾಯಿನ ಪಾರ್ವತಾದೇವಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ತು ಬಿಡಲಾರದೆ ಗುರು ಸೇವದಲ್ಲಿ ತಲ್ಲೀನನಾಗಿ
ಹೌದು ಹೌದು.
ಮೂರು ಲೋಕದಲ್ಲಿ ಭಕ್ತಿ ಒಳಗ ಹೆಚ್ಚನಿಸಿಕೊಂಡು ಗುರುನಾಥಗ ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು
ಹೌದು ಹೌದು.
ಗುರುನಾಥಗ ಧರಿಗಿಳಿದು ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಗನಾಪುರ ಶಿವಸ್ಥಾನ ಗದ್ದಗಿ.
ಹೌದಾ?
ಅರಕೇರಿ ಜಾಲಿಗೇರಿ ಸಿದ್ದಾಪುರ ಇವು ಮೂರೂರು ಸೀಮೆಯ ಮಧ್ಯದಲ್ಲಿ
ಹೌದು ಹೌದು.
ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತಲ್ಲೇ ಡೇರೆ ಹೊಡೆದು ತನ್ನ ರೋಮ ರೋಮಾದಿಗಳಿಂದ ಸೊಹಂ ಸೊಹಮೇಶ ಸೊಹಮೇಶ ನಾಮಗೈದು
ನಾಮಗೈದು
ತ್ರಿಕಾಲದಲ್ಲಿ ಜಾಗೃತನಾಗಿ ಭಕ್ತಿದಲ್ಲಿ ತಲ್ಲಿನನಾದ ಎನ್ನ ಆರಾಧ್ಯ ಒಡಿಯ.
ಹೌದು ಹೌದು. ಯಾರಿಪ್ಪ ಅವರು?
ಮಾಯದ ಗುಡ್ಡದ ಒಡೆಯನಾದ ತಂದಿನಾದ ಸಾಧು ಅಮಶುದ್ಧ ಮುತ್ತನ ಪವಿತ್ರ ಪದಕ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಒರಿವಿನ ಮಕ್ಕಳಾಗಿ ಹೋದ್ರು.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಆದುಲಿಂಗ, ಮಲಕಾರ ಸಿದ್ಧ, ಮಗರ ಸಿದ್ಧ ಇವರು ಪುಣ್ಯದ ಮಕ್ಕಳು.
ಹೌದು.
ಅವಧೂ ಸಿದ್ಧ, ಬಿಳಿಯಾಣ ಸಿದ್ಧ, ಸ್ವಾಮಣ ಮುತ್ತೆ, ಕನಮುತ್ತೆ ಇವರು ನಾನೂರ ಒರಿವಿನ ಮಕ್ಕಳು.
ಹೌದು ಹೌದು.
ಒಬ್ಬಳು ಮಗಳದಾಳ.
ಹೌದು ಹೌದು.
ಯಾರಿಪ್ಪ ಅವರು?
ಇವರೆಲ್ಲ ಕೀರ್ತಿಗೆ ಮಕ್ಕಳಾಗಿ ಬಂದ್ರ ಆರ್ತಿ ಒಬ್ಬಕ್ಕೆ ಮಗಳು ಹುಟ್ಟಿ ಬಂದಾಳ.
ಹೌದು ಹೌದು, ಯಾರು?
ಅವೆಲ್ಲ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ಅಂತೇಳಿ ಕರಿತೇವೆ. ಮೇಲು ನಾಡದಾಗ ಜನ್ನಮ್ಮ ಜನ್ನಮ್ಮ ಅಂತೇಳಿ ಅವಳಿಗೆ ಕರೆದಾರ.
ಹೌದು ಹೌದು.
ಇವರೆಲ್ಲರ ಪವಿತ್ರ ಪಾದಕ್ಕ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಅಂಶದ ಮುತ್ಯಾಗ ನಾಲ್ಕು ಮಂದಿ ವರವಿನ ಮಕ್ಕಳಲ್ಲಿ ಏನು ಹಿರಿಮಗ ಇದ್ದ ನೋಡ್ರಿ.
ಹೌದಾ?
ಅವತಾರ ಹೌದು ಸಿದ್ಧ.
ಹೌದು.
ಹೌದು ಸಿದ್ಧಗ ಐದು ಮಂದಿ ಮಕ್ಕಳು ಹುಟ್ಟಿ ಬಂದ್ರು. ಹೌದು ಸಿದ್ಧ ಮಡದಿ ಮಲ್ಲುಬಾಯಿ ಹೊಟ್ಟಿಲಿ.
ಹೌದು ಹೌದು, ಯಾರ್ಯಾರಪ್ಪ ಅವರು?
ಸಾಲ್ದೊಡ್ಡಿ ಸಿದ್ಧ, ಅತ್ತಣಿ ಮಳಗಾಲ ಸಿದ್ಧ, ಮರಬದ ಹೋಗ ಸಿದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮದೇವ್ರ.
ಹೌದು ಹೌದು.
ಯಾವ ನನ್ನ ತಂದಿನಾದಂತ ಕೆಂಚ ಸೋಮದೇವರ ಮಡದಿ ಸಿದ್ದಬಾಯಿ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು ಹೌದು, ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮತ್ಯಾಪುಡಿಯ, ಸಲಗಾರ ಬದಾಪುಡಿಯ, ಬೋರ್ಯಾರ ಪಿಂಡೋಡಿಯ, ಮಾತುಳಿ ಹೋಗ್ಸಿದ್ದ, ಕೂರುಲಿ ಸಿದ್ಧ, ಬರಿಬಿ ಮಳಗಾಲ ಸಿದ್ಧ, ಕುಂಬಾರಿ ಘೇನ ಸಿದ್ಧ, ಜಾಡಮಗೇರಿ ಜಾಡ ಸಿದ್ಧ.
ಹೌದು ಹೌದು ಹೌದು.
ಎಂಟು ಮಂದಿ ಅಣ್ಣತಮ್ಮರಲ್ಲಿ ಯಾವ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ, ಪುಣ್ಯಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾದಂತ ಹಾಗೂ ಈ ನನ್ನ ಸತ್ಯಸಂಘಕ್ಕೆ ಮೂಲ ಮಾಲಕ.
ಹೌದು ಹೌದು. ಹೌದು ಹೌದು, ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಘೇನಶುದ್ಧ ಮುತ್ತಿನ ದಿವ್ಯ ಚರಣಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಯಾವ ಮಹಾರಾಷ್ಟ್ರ ರಾಜ್ಯ ಗಡಿಭಾಗ
ಹೌದು.
ಅಕ್ಕಲಕೋಟ ತಾಲೂಕ ಪುಣ್ಯಕ್ಷೇತ್ರ ಇದು ಗಳೂರಿಗೆ ಗ್ರಾಮದ.
ಹೌದು ಹೌದು.
ಈ ಕಡೆ ಜಕಾಪುರ, ಇಚ್ಚಕ್ಕ ಗಳೂರಿಗೆ.
ಹೌದು.
ಹೌದಲ್ರಿ?
ಹೌದು ಹೌದು.
ಇದು ಆಶ್ರಮದ
ಹೌದಾ?
ಪರಮ ಪೂಜ್ಯ ನಮ್ಮ ರೇವಣ ಸಿದ್ಧ ಮಹಾತ್ಮರು.
ಹೌದು ಹೌದು.
ಸಿದ್ಧ ಯಾರಂದ್ರ ನಮ್ಮ ಶ್ರೀ ಸಿದ್ದೇಶ್ವರ ದೇವರ ಹೆಸರದಿಂದ ಇಲ್ಲಿ ಆಶ್ರಮ ನಿರ್ಮಾಣ ಆಗ್ಯದ.
ಹೌದು ಹೌದು, ಸಿದ್ದರಾಮೇಶ್ವರ.
ಸಿದ್ದರಾಮೇಶ್ವರಂದು.
ಹೌದು.
ರೇವಣ ಸಿದ್ಧ ಮತ್ತೊಂದು ಇದಕ್ಕೆ ಶತಪ್ರಯತ್ನ ಅದ.
ಹೌದು ಹೌದು.
ಖರಿ ಇಲ್ಲಿ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತ?
ಟೈಮ್ ಇದರಾಗಿ ಹಾಕೋದು ಬೇಡ.
ಹೌದು ಹೌದು.
ಯಾಕಿಲ್ಲ?
ಹೌದು.
ಇಲ್ಲಿ ಎಟ್ಟು ಮಂದಿ ಕೂಡಿರಿ ನೋಡ್ರಿ.
ಹೌದಾ?
ಇವತ್ತು ಮಹಾಶಿವರಾತ್ರಿ.
ಇವತ್ತ
ಇವತ್ತಿನ ರಾತ್ರಿಗೆ ಮಹಾಶಿವರಾತ್ರಿ, ಎಲ್ಲಕ್ಕಿಂತ ದೊಡ್ಡದು ಮಹಾಶಿವರಾತ್ರಿ ತಿಳಿ ಕರೆದಿರಿ.
ಹೌದು ಹೌದು ಹೌದು.
ಇವತ್ತು ಪ್ರತಿಯೊಬ್ಬರು ಸನಾತನ ಧರ್ಮದಲ್ಲಿ ಭಗವಂತನ ಆರಾಧನೆ ಮಾಡ್ತಾರ.
ಹೌದು. ಹೌದು ಹೌದು.
ಯಾರು ಉಪವಾಸ ಇರ್ತಾರ, ಯಾರು ನಿರಂಕಾರ ನೀರಿಗೂ ಮುಟ್ಟಲಾರದೆ ಸದಾನ ಕಾಲ ಕೈಯಾಗ ರುದ್ರಾಕ್ಷಿ ತಗೊಂಡು ಭಗವಂತನ ನಾಮದಲ್ಲೇ ತಲ್ಲಿನಾಗುತ್ತಾರ.
ಹೌದು ಹೌದು ಹೌದು.
ಇವತ್ತಿನ ದಿವಸ ಇಲ್ಲಿ ಗಳೂರ್ಗಿ ಪುಣ್ಯ ಕ್ಷೇತ್ರದಲ್ಲಿ ಜಕಾಪುರದವರು, ಗಳೂರಿಗೆಯವರು ಹಾಗೂ ಸುತ್ತಮುತ್ತಲಿನಿಂದ ಎಲ್ಲ ತತ್ವಜ್ಞಾನಿಗಳು ಕೂಡಿರಿ.
ಹೌದು.
ಜಕಾಪುರ ಗ್ರಾಮದ ಒಡೆಯ, ಗಳೂರ್ಗಿ ಗ್ರಾಮದ ಒಡೆಯ ನೀವೆಲ್ಲರೂ ಬರ ಮಾಡಿಕೊಂಡಿರಿ.
ಹೌದು ಹೌದು.
ಹೌದಲ್ಲ?
ಹೌದು.
ನನ್ನ ರೇವಣ ಸಿದ್ಧ ಮುತ್ಯ, ರಾಮಲಿಂಗ ಮುತ್ಯ,
ಹಾ ಹಾ.
ಭರಮದೇವರ ಎಲ್ಲ ದೇವರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಮಹಾತ್ಮರಾದ ನಮ್ಮ ಪರಮ ಪೂಜ್ಯರಾದಂಥ ಹೇಳಿದ್ರು ನಮ್ಮ ಜೊತೆಗೂಡಿ ಒಳ್ಳೆಯ ಶ್ರೇಷ್ಠ ಕಲಾವಿದರು.
ಹೇಳಿ. ಹೌದು ಹೌದು. ಹೇಳಿ. ಹೌದು ಹೌದು.
ಈಗ ಅವರು ಒಂದು ನಮ್ಮ ನಿಮ್ಮೆಲ್ಲರ ಸಂರಕ್ಷಣೆಕ್ಕಾಗಿ ಒಂದು ಪೊಲೀಸ್ ಇಲಾಖೆದಲ್ಲಿ ಪೊಲೀಸ್ ಡ್ಯೂಟಿ ಮಾಡ್ತಾರೆ.
ಹೌದು ಹೌದು.
ಅವ್ರೇನು ಉಪಕಾರ ಮಾಡ್ಲಕತ್ತಿಲ್ಲ, ನಮ್ಮ ಮ್ಯಾಗ ಪುಕಾಟ್ನು ದುಡಿಯಂಗಿಲ್ಲ ಅವರು.
ಪಗಾರ ತಗೋತಾರ.
ಪಗಾರ ತೋತಾರ.
ಹೌದು.
ಹೌದಲ್ರಿ?
ಹೌದು.
ನಮ್ಮೂನೆ ರೊಕ್ಕ ಇವ್ರಿಗೆ ಕೊಡ್ತಾರೆ, ಇವ್ರು ನಮ್ಮ ರಕ್ಷಣಕ್ಕಾಗಿ ನಿಮಿತ್ತ ಮಾಡ್ತಾರ.
ಹೌದು.
ಅದಿರ್ಲಿ, ಅದು ಮುಂದೆಲ್ಲ ಹೇಳುದದ.
ಹೌದು.
ಇವತ್ತು ನಮ್ಮ ಲಕ್ಷ್ಮಣ ಮಾಸ್ತರ್ ಅವ್ರು ಹೇಳಿದ್ರು,
ಏನ್ ಹೇಳಿದ್ರಪ್ಪ?
ಅಂತ ಮಹಾತ್ಮರ ಇಸ್ಲಾಮ ಧರ್ಮವನ್ನು ಬಿಟ್ಟು ಇವತ್ತು ಈ ಸನಾತನ ಧರ್ಮದಲ್ಲಿ ರೇವಣ ಸಿದ್ಧ ಮಹಾತ್ಮರಂತೇಳಿ ಜಗತ್ತದಾಗ ಹೆಸರು ಪಡ್ಕೊಳಗತ್ತಾರ ಅಂದ್ರೆ ಅದು ಏನೋ ನಮ್ಮದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದು ಹೌದು.
ಲಕ್ಷ್ಮಣ ಮಾಸ್ತರ,
ಹೌದು.
ಇಲ್ಲಿ ನಿನ್ನ ಸಂಗಟೆ ನನ್ನ ವಾದ ಅದ.
ಹೌದು.
ಖರೆ ಸ್ವಲ್ಪ ಹಾದಿ ಹಿಡಿಯುತ್ತನ ಜರ ಅವನ ಕಡೆ ಹೋಗೋನು ಬೇಡ.
ಹೌದು ಹೌದು.
ನಮ್ಮ ಮಹಾತ್ಮರಿಗೆ ಹಾಗೂ ಇಲ್ಲಿ ಎಷ್ಟು ಮಂದಿ ಕೂಡಿರಿ ಅವ್ರು ಇವರು ಅನ್ನೋದೇ ಸಕಲ ತತ್ವಜ್ಞಾನಿಗಳಿಗೆ ಹಾಗೂ ನನ್ನ ಎಲ್ಲ ತಾಯಿ ತಂದೆ ಬಳಗಕ್ಕೆ ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ಜಾಗೃತ ರೂಪದಿಂದ ಇರುತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಜೊತೆಗೂಡಿ ಒಳ್ಳೆ ಉಭಯ ಕಲಾವಿದರು.
ಹೌದು. ಹೌದಾ? ಹೇಳಿ. ಹೌದು ಹೌದು.
ಇದೇ ಪುಣ್ಯಕ್ಷೇತ್ರ ಗಳೂರ್ಗಿ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹೌದಾ?
ನಮ್ಮ ಟೋಪಣ ಮಾಸ್ತರ ಹಾಗೂ ಸಂಘದ ಚೇರ್ಮನ್ರಾದ ಹನುಮಂತ ಮಾಸ್ತರ ಎಲ್ಲ ಸಂಗಡಿಗರಿಗೆ ಮತ್ತು ಡ್ಯೂಟಿ ಮಾಡೋದನ್ನು ಬಿಟ್ಟು
ಹೌದು ಹೌದು. ಸಂಭಾಷಣೆ.
ಇವತ್ತು ಸಂಭಾಷಣೆಕ್ಕಾಗಿ ಅವ್ರದ್ದೇನು ತಿಂಗಳದಾಗ ಸುಟ್ಟಿ ಅದ, ಅದ್ರಾಗೆ ಒಂದು ಸುಟ್ಟಿ ತಗೊಂಡು ಇವತ್ತು ಸಂಭಾಷಣೆಕ್ಕಾಗಿ ಬಂದಂತ ಬೇನೂರದ ಲಕ್ಷ್ಮಣ ಮಾಸ್ತರ್ಗೆ ಹಾಗೂ ಇಲ್ಲಿ ಮೂರು ಮಂದಿ ಯೂಟ್ಯೂಬ್ ಚಾನಲ್ ಅದಾರ.
ಹೌದು ಹೌದು. ಹೌದು ಹೌದು.
ಒಂದು ನಮ್ಮ ರಾಮಲಿಂಗ ಅದಾರ ಮತ್ತು ನಮ್ಮ ಇದೇ ಗಳೂರಿಗೆ ಅಶೋಕಣ್ಣ ಅದಾರ.
ಹೌದು.
ಮತ್ತು SIDDHU AUDIO channel ಬೋರುಟಿ.
ಹೌದು ಹೌದು.
ಹಿಂಗೆಲ್ಲ ಯೂಟ್ಯೂಬ್ ಚಾನಲ್ದವರು ಬಂದಾರ.
ಹೌದು.
ಈ ಎಲ್ಲ ಚಾನಲ್ದವರಿಗೆ ಹಾಗೂ ಸರಜೋಡಿ ಕಲಾವಿದರಿಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ಈಗ ರೂಟಿಗೆ ಬರೋನು.
ಹೌದು ಹೌದು, ಬರ್ಲಿ ಗಾಡಿ.
ಹೇಳದ ಯಾರು? ನಮ್ಮ ಲಕ್ಷ್ಮಣ.